ನಮಸ್ಕಾರ, ನೀವು ನೋಡ್ತಾ ಇದ್ರ ಪಬ್ಲಿಕ್ ಎಕ್ಸ್‌ಪ್ರೆಸ್ ಕನ್ನಡ, ನಾನು ಸುಚಿತ್ರ. ಕಳಪೆ ಕಾಮಗಾರಿ, ಭ್ರಷ್ಟಾಚಾರದ ನಂಟು, ಹಾಸನ ಪಾಲಿಕೆಯಲ್ಲಿ ಕುಸಿಯುತ್ತಿರುವ ಅಭಿವೃದ್ಧಿ. ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ನಲವತ್ತೈದು ಲಕ್ಷ ರು ವೆಚ್ಚದ ಶೆಡ್ ಕುಸಿತ. ಕಳಪೆ ಕಾಮಗಾರಿಯಿಂದ ಶೆಡ್ನ ಗುಣಮಟ್ಟ ಮತ್ತು ಗಟ್ಟಿತನ ಬಹಿರಂಗ. ಶೆಡ್ ಪಕ್ಕದಲ್ಲೇ ಎರಡು ಕೋಟಿ ರು ವೆಚ್ಚದ ಎಂಆರ್ಎಫ್ ಶೆಡ್ ಕೂಡ ಕಳಪೆ ಎಂಬ ಗಂಭೀರ ಅನುಮಾನ. ನಿವೃತ್ತಿಗೆ ಸಮೀಪಿಸುತ್ತಿರುವ ಇಂಜಿನಿಯರ್ ಆನಂದ್ಗೆ ಹೆಚ್ಚುವರಿ ಜವಾಬ್ದಾರಿ ನೀಡಿದ್ದಕ್ಕೆ ಸಾರ್ವಜನಿಕರ ಆಕ್ರೋಶ. ಚುನಾಯಿತ ಪ್ರತಿನಿಧಿಗಳಿಲ್ಲದೆ ನಡೆಯುತ್ತಿರುವ ಭ್ರಷ್ಟ ಆಡಳಿತದ ವಿರುದ್ಧ ವ್ಯಾಪಕ ಚರ್ಚೆ. ಭ್ರಷ್ಟಾಚಾರ ವಿರೋಧಿ ಸಂಘಟನೆಗಳಿಂದ ಕಾನೂನು ಸಮರ ಮತ್ತು ಪ್ರತಿಭಟನೆಗೆ ಸಿದ್ಧತೆ. ನಗರ ಅಭಿವೃದ್ಧಿಗೆ ಮೀಸಲಾದ ಸಾರ್ವಜನಿಕ ಹಣವೇ ಇಂದು ಜನರ ಜೀವ ಆಸ್ತಿಗೆ ಅಪಾಯವಾಗುವಂತೆ ಬಳಕೆಯಾಗುತ್ತಿದೆ. ಹಾಸನ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ನಿರ್ಮಾಣ ಹಂತದಲ್ಲಿಯೇ ನಲವತ್ತೈದು ಲಕ್ಷ ರು ವೆಚ್ಚದ ಶೆಡ್ ಕುಸಿದು ಬಿದ್ದಿರುವ ಘಟನೆ ಪಾಲಿಕೆಯಲ್ಲಿ ನಡೆಯುತ್ತಿರುವ ಕಳಪೆ ಕಾಮಗಾರಿ ಹಾಗೂ ಭ್ರಷ್ಟಾಚಾರದ ಶಂಕೆಯನ್ನ ಮತ್ತೊಮ್ಮೆ ಬಯಲುಗೊಳಿಸಿದೆ. ನಿರ್ಮಾಣ ಹಂತದಲ್ಲೇ ಕುಸಿತ, ಗುಣಮಟ್ಟವೇ ಪ್ರಶ್ನಾರ್ಥಕ. ಸಾರ್ವಜನಿಕ ಹಣದಿಂದ ನಿರ್ಮಿಸಲಾಗುತ್ತಿದ್ದ ಶೆಡ್ ಪೂರ್ಣಗೊಳ್ಳುವ ಮುನ್ನವೇ ನೆಲಕಚ್ಚಿದ್ದು, ಬಳಸಿರುವ ಸಾಮಗ್ರಿಗಳ ಗುಣಮಟ್ಟ, ಇಂಜಿನಿಯರಿಂಗ್ ಮೇಲ್ವಿಚಾರಣೆ ಹಾಗೂ ಟೆಂಡರ್ ಪ್ರಕ್ರಿಯೆಯ ನೈಜತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಎಬ್ಬಿಸಿದೆ. ಲಕ್ಷಾಂತರ ರೂಪಾಯಿ ವ್ಯಯಿಸಿ ಮಾಡುತ್ತಿರುವ ಕಾಮಗಾರಿ ಈ ರೀತಿ ಕುಸಿಯುವುದಾದರೆ ಮುಂದಿನ ದಿನಗಳಲ್ಲಿ ಬಳಕೆಗೆ ಬಂದರೆ ಏನಾಗಬಹುದು ಎಂಬ ಆತಂಕ ಜನರಲ್ಲಿ ಮನೆ ಮಾಡಿದೆ. ಎರಡು ಕೋಟಿ ರು ಎಂಆರ್ಎಫ್ ಶೆಡ್ ಮೇಲೂ ಅನುಮಾನ. ಇದೇ ಘಟಕದ ಪಕ್ಕದಲ್ಲೇ ಸುಮಾರು ಎರಡು ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಎಂಆರ್ಎಫ್ ಶೆಡ್ ಕೂಡ ಕಳಪೆ ಗುಣಮಟ್ಟದಲ್ಲಿದೆ ಎಂಬ ಅನುಮಾನವನ್ನ ಸ್ಥಳೀಯರು ವ್ಯಕ್ತಪಡಿಸುತ್ತಿದ್ದಾರೆ. ಈಗಾಗಲೇ ಒಂದು ಶೆಡ್ ಕುಸಿದಿರುವುದರಿಂದ ಇನ್ನೊಂದು ದೊಡ್ಡ ಮೊತ್ತದ ಕಾಮಗಾರಿಯ ಸುರಕ್ಷತೆ ಮೇಲೂ ಅನುಮಾನ ಸಹಜವಾಗಿದೆ.
ಏನು ನಾವೀಗ ನಿಂತಿದ್ದೀವಿ ಈ ಜಾಗ, ಇದು ಹಾಸನ ಮಹಾನಗರ ಪಾಲಿಕೆ ಕಸ ವಿಲೇವಾರಿ ಘಟಕ. ಈ ಘಟಕ ಓಪನ್ ಆದಾಗಿಂದನೂ ಇದು ಬರೀ ಈ ಕಳಪೆ ಕಾಮಗಾರಿಗೆ ನ್ಯೂಸ್ ಆಗ್ತಾಯಿದೆ. ಇದು ಅದೇ ರೀತಿಲಿ ಈ ದಿನ ಇಲ್ಲಿ ಬರ ಬರೋದಕ್ಕೆ ಕಾರಣ ಏನು ಅಂದರೆ, ಈ ಕೆಲವು ತಿಂಗಳುಗಳ ಹಿಂದೆ ಏನು ನಮ್ಮ ಹಿಂದೆ ಕಾಣ್ತಿದೆ ಈ ಶೆಡ್ಡು ಗಾಳಿ ಮಳೆಗೆ ಬಿದ್ದಿತ್ತು. ಆ ಶೆಡ್ನ ಮತ್ತೆ ಪುನರ್ನಿರ್ಮಾಣ ಮಾಡೋ ಕಾರ್ಯ ಆಗಿದೆ. ಇದು ಮಹಾನಗರ ಪಾಲಿಕೆ ಇಂಜಿನಿಯರ್ ಆನಂದನ್ನವರ ಉಸ್ತುವಾರಿಲಿ ಬರುತ್ತೆ ಅನ್ನೋದು ಗಮನಕ್ಕೆ ಬಂದಿದೆ. ಅವರು ಇದರಲ್ಲಿ ಏನೋ ಅದು ಹಳೆದು ಬಿದ್ದಿತ್ತು, ಅದೇ ಕಬ್ಬಣಗಳನ್ನ ಮತ್ತೆ ಬೆಂಡ್ ತೆಗೆದು ಮತ್ತೆ ಮಧ್ಯದಲ್ಲಿ ಆ ಪೋಲ್ಗಳು ನೀವೇನು ನೋಡ್ತಿದ್ದೀರಾ ಆ ಪೋಲ್ಗಳನ್ನ ಹಾಕಂಗಿಲ್ಲ. ಅದು ಅವೈಜ್ಞಾನಿಕ ಕಾಮಗಾರಿ. ಬಿದ್ದಿರೋದನ್ನ ಯಾವುದೇ ರೀತಿ ಒಂದು ರಿಪ್ಲೇಸ್ಮೆಂಟ್ ಮಾಡ್ದಲೆ ಅದೇ ಕಬ್ಬಣಗಳನ್ನ ಮತ್ತೆ ಸ್ಟ್ರೈಟ್ ಮಾಡಿ ಕಳಪೆ ಕಾಮಗಾರಿ ಮಾಡೋ ಅಂಥ ಕೆಲಸ ಆಗಿದೆ. ಇದರಿಂದ ಇದರೊಳಗೆ ಪ್ರತಿನಿತ್ಯ ಇಪ್ಪತ್ತೈದರಿಂದ ಐವತ್ತು ಜನ ಬಡ ಕೂಲಿ ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಾರೆ. ಏನು ಅವ್ರ ಕಾ ಆ ಕೂಲಿ ಕಾರ್ಮಿಕರ ಜೀವಕ್ಕೆ ಬೆಲೆನೇ ಇಲ್ವಾ ಹಾಗಾದರೆ?
ಮೇಲ್ವಿಚಾರಣೆಯಲ್ಲಿದ್ದವರೇ ವಿವಾದದ ಕೇಂದ್ರ. ಈ ಎಲ್ಲ ಕಾಮಗಾರಿಗಳ ಮೇಲ್ವಿಚಾರಣೆ ಪಾಲಿಕೆಯ ಇಂಜಿನಿಯರ್ ಆನಂದ್ ಅವರ ಬಳಿ ಇದೆ ಎನ್ನಲಾಗಿದೆ. ಇವರ ವಿರುದ್ಧ ಹಿಂದೆ ಭ್ರಷ್ಟಾಚಾರ ಆರೋಪಗಳ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ದಾಳಿ ನಡೆದಿರುವ ಹಿನ್ನೆಲೆ ಇದ್ದರೂ ಇಂತಹ ಮಹತ್ವದ ಕಾಮಗಾರಿಗಳ ಜವಾಬ್ದಾರಿ ಇವರಿಗೆ ನೀಡಿರುವುದು ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದೆ. ಇಂಜಿನಿಯರ್ ಆನಂದ್ ವಿರುದ್ಧ ಹಿಂದೆ ಭ್ರಷ್ಟಾಚಾರ ಆರೋಪ, ಲೋಕಾಯುಕ್ತ ದಾಳಿ ನಡೆದ ಹಿನ್ನೆಲೆ ಇನ್ನೊಂದು ವಿವಾದಾತ್ಮಕ ಬೆಳವಣಿಗೆಯಲ್ಲಿ ಜನವರಿಯಲ್ಲಿ ನಿವೃತ್ತಿಯಾಗಲಿರುವ ಹಾಗೂ ಹಲವು ಕಳಪೆ ಕಾಮಗಾರಿಗಳಿಗೆ ಕಾರಣರಾಗಿದ್ದಾರೆ ಎನ್ನಲಾಗಿರುವ ಇಂಜಿನಿಯರ್ ಆನಂದ್ ಅವರಿಗೆ ವಹಿಸಲಾಗಿದೆ. ಈ ನಿರ್ಧಾರವು ಕರ್ತವ್ಯಕ್ಕಿಂತ ಹಣವೇ ಮುಖ್ಯ ಎಂಬ ಆರೋಪಗಳಿಗೆ ಮತ್ತಷ್ಟು ಬಲ ನೀಡಿದೆ ಎಂಬ ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗಿದೆ.
ಯಾರ್ದೋ ಪುಕ್ಷಟೆ ದುಡ್ಡಲ್ಲ, ಸಾರ್ವಜನಿಕರು ತೆರಿಗೆ ಕಟ್ಟಿರ್ತಕ್ಕಂಥ ದುಡ್ಡು. ಮೂರು ಕೋಟಿ ರೂಪಾಯಲ್ಲಿ ಕೆಲಸ ಆಗ್ತಿದೆ. ಈ ಥರ ನೂರಕ್ಕೆ ನೂರು ಅವೈಜ್ಞಾನಿಕ ಕಾಮಗಾರಿಯಾಗಿ ಈ ಕಾಮಗಾರಿ ಹಾಳಾಗ್ತಿದೆ. ಇದ್ರ ಬಗ್ಗೆ ಈ ಕೂಡಲೇ ಜಿಲ್ಲಾಡಳಿತ ಇರ್ಬೋದು, ಹಾಸನ ಮಹಾನಗರ ಪಾಲಿಕೆ ಇರ್ಬೋದು, ಈ ಕೂಡಲೇ ಮಾಡ್ಬೇಕು. ಈ ಅಧಿಕಾರಿ ಇವತ್ತಿಂದ ಅಲ್ಲ, ಎರಡ್ ಸಾವಿರದ ಹನ್ನೆರಡರಲ್ಲೇ ಲೋಕಾಯುಕ್ತ ದಾಳಿಯಾಗಿದೆ. ತದನಂತರ ಸತ್ಯಭಾಮ ಅವರು ಡಿ ಸಿ ಆಗಿದ್ದಂಥ ಸಂದರ್ಭದಲ್ಲಿ ಈ ವ್ಯಕ್ತಿ ಮನೆಯಲ್ಲಿ ಈಗ ಕೆಲಸ ಕೆಲಸದ ಸಮಯದಲ್ಲಿ ಮನೆಯಲ್ಲಿ ಉಳಿದಿದ್ದು ಅವರೇ ಮನೆಗೆ ಹೋಗಿ ಕರ್ಕೊಬಂದು ಕೆಲಸ ಮಾಡಿಸೋಂಥದ್ದಾಗಿದೆ. ಇಂಥದ್ದಾದ್ರೂ ಯಾರ ಕುಮ್ಮಕ್ಕಿಂದ ಈ ಅಧಿಕಾರಿಗಳು ಇನ್ನೂ ಇಲ್ಲಿದ್ದು ಈ ಥರ ಎಲ್ಲ ಅವೈಜ್ಞಾನಿಕ ಕೆಲಸ ಮಾಡ್ತಿದಾರೋ ಗೊತ್ತಿಲ್ಲ.
ಚುನಾಯಿತ ಪ್ರತಿನಿಧಿಗಳಿಲ್ಲದ ಆಡಳಿತ, ಇದಕ್ಕೆ ಹೊಣೆ ಯಾರು? ಪ್ರಸ್ತುತ ಹಾಸನ ಮಹಾನಗರ ಪಾಲಿಕೆಯಲ್ಲಿ ಚುನಾಯಿತ ಪ್ರತಿನಿಧಿಗಳಿಲ್ಲದ ಪರಿಸ್ಥಿತಿಯಲ್ಲಿ ಕೆಲ ಇಂಜಿನಿಯರ್ಗಳು ಮತ್ತು ಅಧಿಕಾರಿಗಳು ಮನಬಂದಂತೆ ಆಡಳಿತ ನಡೆಸುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಮೇಲಾಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಮೌನವೇ ಇಂತಹ ಕಳಪೆ ಕಾಮಗಾರಿಗಳಿಗೆ ಉತ್ತೇಜನ ನೀಡುತ್ತಿದೆ ಎನ್ನುವುದು ನಾಗರಿಕರ ಆಕ್ರೋಶ. ಕಾನೂನು ಹೋರಾಟ, ಪ್ರತಿಭಟನೆಗೆ ಸಿದ್ಧತೆ. ಈ ಎಲ್ಲ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಭ್ರಷ್ಟಾಚಾರ ವಿರೋಧಿ ಸಂಘಟನೆಗಳು ಕಾನೂನು ಸಮರ ಮತ್ತು ಪ್ರತಿಭಟನೆ ಮೂಲಕ ಹೋರಾಟಕ್ಕೆ ಮುಂದಾಗುವುದಾಗಿ ಘೋಷಿಸಿವೆ. ಕುಸಿದ ಶೆಡ್ ಪ್ರಕರಣ ಸೇರಿದಂತೆ ನಡೆಯುತ್ತಿರುವ ಎಲ್ಲ ಕಾಮಗಾರಿಗಳ ಮೇಲೆ ಉನ್ನತ ಮಟ್ಟದ ಸ್ವತಂತ್ರ ತನಿಖೆ, ಹೊಣೆಗಾರ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಮತ್ತು ಸಾರ್ವಜನಿಕ ಹಣದ ದುರುಪಯೋಗ ತಡೆಯುವಂತೆ ಸರ್ಕಾರ ಮಧ್ಯ ಪ್ರವೇಶಿಸಬೇಕೆಂದು ನಾಗರಿಕರು ಆಗ್ರಹಿಸಿದ್ದಾರೆ.
ಅದ್ರ ಬಗ್ಗೆನೂ ಈಗ ಬಂದಿದ್ದಂಥ ಕ್ಷಣದಲ್ಲಿ ನಮಗೆ ಇದ್ರೊಳಗೆ ಬಂದಾಗಿಂದನೂ ಬರೀ ಈ ಕಂಪ್ಲೇಂಟ್ಗಳದೇ ಸರ್ಮಾಲೆ ಆಗಿದೆ. ಇಲ್ಲಿ ಶೌಚಾಲಯ ಇದೆ, ಹೆಸರಿಗಷ್ಟೇ ಶೌಚಾಲಯ ಇದೆ, ಅದರೊಳಗೆ ಒಂದು ನೀರಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಒಂದು ದಿನನೂ ಒಬ್ಬರು ಅದನ್ನು ಯೂಸ್ ಮಾಡೋ ಥರ ಇಲ್ಲ. ಈಗ ಏನಂದ್ರೆ ಈಗ ಬಿಲ್ ಪಾಸ್ ಮಾಡ್ಕೊಳ್ಳೋದಕ್ಕೆ ಶೌಚಾಲಯ ತೋರ್ಸೋದಕ್ಕೆ ಕಟ್ಟಿದಾರೋ ಇಲ್ಲ ಇಲ್ಲಿ ಪಾಪ ಬಡ ಕೂಲಿ ಕಾರ್ಮಿಕರಿಗೆ ಉಪಯೋಗ ಆಗಲಿ ಅನ್ನೋ ದೃಷ್ಟಿಲಿ ಕಟ್ಟಿದಾರೋ ಅದನ್ನು ಅವರೇ ತಿಳಿಸ್ಬೇಕಾಗಿದೆ. ತಂದಿದ್ದು ಈಗ ಪ್ರತಿಯೊಂದು ನೀವೇ ಪ್ರತಿ ಪತ್ರಿಕಾ ವರದಿಯಲ್ಲಿ ಬಂದಿರೋ ಥರ ಆವಾಗ್ಲೂ ಎಲ್ಲರೂ ಈ ರೀತಿ ಗಮನಕ್ಕೆ ತರೋಂಥ ಕೆಲಸ ಮಾಡಿದೀವಿ, ಅವರು ಕೆಲಸ ಮಾಡಿದ್ದಾರೆ. ಇದೆ ಮತ್ತೆ ಅದೇ ಅಧಿಕಾರಿಗಳ ಕೈ ಕೊಟ್ಟರೆ ಏನಾಗುತ್ತೆ, ಅವ್ರದನ್ನು ಮುಚ್ಕೊಳಕ್ಕೆ ಅವ್ರು ಮತ್ತೆ ಅದೇ ಕೆಲಸ ಮಾಡೋದು, ತೇಪೆ ಆಗ್ತದೆ ಅಂತಾರಲ್ಲ, ಆ ಥರ ಆಗಿದೆ. ನೀವೀಗ ವಿಡಿಯೋ ಬೈಟ್ಗಳಲ್ಲಿ ನೋಡ್ಬೋದು ಯಾವ ರೀತಿ ಅದು ಪಿಲ್ಲರ್ಗಳು ಬೆಂಡ್ ಆಗಿರೋದು, ರಾಡ್ಗಳು ಬೆಂಡ್ ಆಗಿರೋದು, ಮತ್ತು ಅವೈಜ್ಞಾನಿಕವಾಗಿ ಆ ಮಧ್ಯದಲ್ಲಿ ಪೋಲ್ ಹಾಕಿರೋದು ಎಲ್ಲದೂ ಅವೈಜ್ಞಾನಿಕವಾಗಿ ಆಗಿದೆ. ಇದಷ್ಟು ನಿಲ್ಲಬೇಕು, ಈ ಕೆಲಸ ಕರೆಕ್ಟಾಗಿ ಆಗಬೇಕು. ಇಲ್ಲಿ ಕೂಲಿ ಕೆಲಸ ಮಾಡುವಂಥ ಕಾ ಕೂಲಿ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ ನ್ಯಾಯ ಕೊಡಬೇಕು, ಸ ಸಾರ್ವಜನಿಕ ತೆರಿಗೆ ಹಣನ ಸದುಪಯೋಗ ಪಡಿಸ್ಕೊಳ್ಬೇಕು. ಇಲ್ಲ ಅಂದರೆ ಇದೇ ಮಲೆನಾಡು ರಕ್ಷಣಾ ಸೇನೆ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಕೂತು ಇದಕ್ಕೆ ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ನಮ್ಮ ಹೋರಾಟ ಅನ್ನೋದನ್ನು ಈ ಮೂಲಕ ಎಚ್ಚರಿಕೆ ಮೂಲಕ ನಾವು ತಿಳಿಸ್ತಿದ್ದೇವೆ.
ಐವತ್ತು ಜನ.
ಬೇಕು ಇಲ್ಲಿ ಕೂಲಿ ಕೆಲಸ ಮಾಡುವಂಥ ಕಾ ಕೂಲಿ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ ನ್ಯಾಯ ಕೊಡಬೇಕು, ಸಾರ್ವಜನಿಕ ತೆರಿಗೆ ಹಣನ ಸದುಪಯೋಗ ಪಡಿಸ್ಕೊಳ್ಬೇಕು. ಇಲ್ಲ ಅಂದರೆ ಇದೇ ಮಲೆನಾಡು ರಕ್ಷಣಾ ಸೇನೆ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಕೂತು ಇದಕ್ಕೆ ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ನಮ್ಮ ಹೋರಾಟ ಅನ್ನೋದನ್ನು ಈ ಮೂಲಕ ಎಚ್ಚರಿಕೆ ಮೂಲಕ ನಾವು ತಿಳಿಸ್ತಿದ್ದೇವೆ.
ಹಾಸನದಲ್ಲಿ ಅಭಿವೃದ್ಧಿ ಕುಸಿಯುತ್ತಿದೆಯೇ ಅಥವಾ ಭ್ರಷ್ಟಾಚಾರವೇ ಅಭಿವೃದ್ಧಿಯನ್ನ ಕುಸಿಯುವಂತೆ ಮಾಡಿದೆಯೇ? ಉತ್ತರಕ್ಕಾಗಿ ಜನ ಕಾದು ನೋಡ್ತಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಹಾಗೂ ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್‌ಪ್ರೆಸ್ ಕನ್ನಡ. ಪಯಣ ನಿಮ್ಮೊಂದಿಗೆ.